ಪ್ರಿಯ ವೀಕ್ಷಕರೇ, ಎಚ್ಚರ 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 ಅಂತ ಶ್ರೀ ಕಿರಣ್ ಕುಮಾರ್ ಗುರೂಜಿಯವರು 22 ಅಕ್ಟೋಬರ್ 2023ರಂದು ಶ್ರೀ DK Shivakumar ಅವರಿಗೆ ಚೇತವನಿ ಕೊಟ್ಟಿದ್ದರು. ಮುಂಬರುವ 2 ವರ್ಷ ಅಂದರೆ 2025 ಅಂತ್ಯದವರೆಗೂ ಅವರಿಗೆ ಟೈಮ್ ಸರಿಯಿಲ್ಲ. ಹಳೆ ಇಡಿ ಕೇಸ್ ಜೊತೆಗೆ ಹೊಸ ಕೇಸ್ಗಳು ಬಂದು ಅವರಿಗೆ ಸಂಕಷ್ಟ ಎದುರಾಗುತ್ತೆ. ಧರ್ಮ ಮಾರ್ಗದಲ್ಲಿ ನಡೆದರೆ ಮಾತ್ರ ಅವರಿಗೆ CM ಆಗುವ ಯೋಗ, ಇಲ್ಲ ಅಂದರೆ ಅವನತಿಯ ಗುರಿಗೆ ತಲುಪಬೇಕಾಗುತ್ತದೆ ಅಂತ ಎಚ್ಚರಿಕೆಯನ್ನು ನೀಡಿದ್ದಾರೆ. ಇವಾಗ ನಾವೆಲ್ಲರೂ ನೋಡುತ್ತಿರುವ ಹಾಗೆ ಮುಚ್ಚಿ ಹೋಗಿರುವ ಇಡಿ ಕೇಸ್ ಮತ್ತೆ ಮರುಜೀವವನ್ನು ಪಡೆದುಕೊಂಡಿದ್ದು, ಸುಪ್ರೀಂ ಕೋರ್ಟ್ DK Shivakumar ಅವರಿಗೆ 1400 ಕೋಟಿ ಆಸ್ತಿಯ ಬಗ್ಗೆ ನೋಟಿಸ್ ಕಳುಹಿಸಿದ್ದು, ಯಾವುದೇ ಕ್ಷಣದಲ್ಲಿ CBI ಈ ಕೆಲಸದಲ್ಲಿ ಪ್ರವೇಶವನ್ನು ಮಾಡಬಹುದು. ಇದೇ ನಮ್ಮ ಕಾಲಬ್ರಹ್ಮ ಶ್ರೀ ಕಿರಣ್ ಕುಮಾರ್ ಗುರೂಜಿಯವರ ತೀಕ್ಷ್ಣ ಮತ್ತು ನಿಖರ ಭವಿಷ್ಯವಾಣಿ. ಬನ್ನಿ, ಅವತ್ತು ಗುರುಗಳು ಏನಂತ ಹೇಳಿದರು ಅಂತ ನೋಡೋಣ ಬನ್ನಿ.
ನಮ್ಮ ಕರ್ನಾಟಕದ ರಾಜಕೀಯದ ಬಗ್ಗೆ ನಾವು ಒಂದೆರಡು ನುಡಿ ಹೇಳಬೇಕಾದಾಗ, ಇದು ವಿಶೇಷವಾಗಿ ನಾನು DK Shivakumar ಸಾಹೇಬರ ಬಗ್ಗೆ ಕೆಲವೊಂದೆಲ್ಲ ಪ್ರಿಡಿಕ್ಷನ್ ಮಾಡಿದ್ದೆ. ನಾನು ಯಾವ ತರ ಪ್ರಿಡಿಕ್ಷನ್ ಮಾಡಿದ್ನೋ ಅದೆಲ್ಲ ಅವ್ರ ಜೀವನದಲ್ಲಿ ನಡೀತಾನೇ ಬರ್ತಾ ಇದೆ. ಈ ಮುಂಬರುವಂತಹ ದಿನಗಳಲ್ಲಿ ಅಂದರೆ ಅಕ್ಟೋಬರ್ 25ರ ನಂತರ ಅವರು ಹುಷಾರಾಗಿರ್ಬೇಕು. ಯಾಕಂದ್ರೆ ಅವರು ಹಿಂದೆ ಇರುವಂತಹ ಹಿಂದಿನ ಇಡಿ ಕೇಸ್ಗಳು, ಈ ಹಿಂದಿನ ಎಲ್ಲೆಲ್ಲೋ ಎಷ್ಟೊಂದು ಸಮನ್ಸ್ಗಳು, ಏನೇನೋ ಇದೆಯಾ ಕೇಸ್ಗಳು, ಪ್ಲಸ್ ಮತ್ತು ಹೊಸ ಕೇಸ್ಗಳು, ಇಡಿ ಕೇಸ್ಗಳು ಅವ್ರ ಮೇಲೆ ಬಂದೇ ಬರುತ್ತೆ. ಅವ್ರು ಹೆಂಗಾಗ್ತಾರೆ ಫರ್ದರ್ ಒಂದು ಬರುವಂತ ಅಕ್ಟೋಬರ್ 25ರಿಂದ 2 ಇಯರ್ಸ್ ವರೆಗೂ, 2-2.5 ವರ್ಷಗಳನ್ನು ತುಂಬಾ ಸಂಘರ್ಷ ಮಾಡಬೇಕಾಗತ್ತೆ. ಆದ್ರೆ ಅವರು ಧರ್ಮ ಮಾರ್ಗದಲ್ಲಿ ಇದ್ದದ್ದೇ ಆದ್ರೆ CM ಪಟ್ಟ ಏರ್ತಾರೆ, ಇಲ್ಲದಿದ್ರೆ ಅವರಿಗೆ ಒಂದು ಪತನ ಖಂಡಿತ. ಧರ್ಮ ಮಾರ್ಗ ಅಂದ್ರೆ ಏನು ಅಂದ್ರೆ, ಇವಾಗೆಲ್ಲ ಕಾನ್ಸೆಪ್ಟ್ ಶುರು ಮಾಡಿದಾರಲ್ಲ, ಗೋ ಹತ್ಯ, ಆ ಹತ್ಯ, ಈ ಹತ್ಯೆ ಏನೋ ಮಾಡ್ಕೊಂಡಿದಾರಲ್ಲ, ಅಂತಹ ಉಸಾಬರಿಗೆ ಇವ್ರು ಹೋಗ್ಕೂಡ್ದು. ಇವರೆಲ್ಲೇ ಇದ್ರು, ಯಾವುದೇ ಪಾರ್ಟಿಯಲ್ಲಿ ಇದ್ರೂ ಕೂಡ ಡಿಪ್ಲೊಮ್ಯಾಟಿಕಲಿ ಹ್ಯಾಂಡಲ್ ಮಾಡಿ ಧರ್ಮ ರಕ್ಷಣೆಯನ್ನ ಮಾಡ್ಕೊಂಡು ಹೋಗ್ಬೇಕು. ಅದು ಮಾಡಿದ್ದೇ ಆದ್ರೆ ಮುಂಬರುವಂತ ದಿನಗಳಿಗೆ ಅವರಿಗೆ ಧರ್ಮ ಕಾಯುತ್ತೆ. ಇಲ್ಲ ಅಂದ್ರೆ ಧರ್ಮ ಹಿಂದೆ ಹೋಯ್ತು ಅಂದ್ರೆ ಇವ್ರು ಒಬ್ರೇ ಅದಲ್ಲ.